ಸೌಂದರ್ಯ ಮಂದಾರವೇ, ನೀನಾದೆ ನನ್ನ ಜೀವವೇ. ಸೌಂದರ್ಯಸೇ ಬಾರೂಪಸೇ ಬಾ ಪ್ರೇಯಸೇ ಬಾರೂಪಸೇ, ನನ್ನಲ್ಲಿ ಒಂದಾಗು ಬಾ, ನನ್ನಲ್ಲಿ ಒಂದಾಗು ಬಾ. ನನಗಾಗಿ ಓ ಪ್ರಿಯೆ ಮಾನುರಾಗದ ಶಿರಸ್ಪಂದನ, ನೀ ಬಾಯ್ತರಿಯೇ ಸರಿಗಮದ ರಸದೌತಣ.
ಹೌದೇ ಸ್ವಾಮಿ?
ಹೌದು ಲಕ್ಷ್ಮಿ. ಪ್ರೇಮಾನುರಾಗದ ಶಿರಸ್ಪಂದನ, ನೀ ಬಾಯ್ತರಿಯೇ ಸರಿಗಮದ ರಸದೌತಣ, ನಿನ್ನೊಡಲ ಒಲವೆಂಬ ಬೃಂದಾವನ, ನಿನ್ನೊಡಲ ಒಲವೆಂಬ ಬೃಂದಾವನ, ಅವನದಲ್ಲಿ ವಿಹರಿಸಲು ಪ್ರಿಯ ಬಂದೆನಾ, ಅವನದಲ್ಲಿ ವಿಹರಿಸಲು ಪ್ರಿಯ ಬಂದೆನಾ. ಸೌಂದರ್ಯ ಮಂದಾರವೇ, ನೀನಾದೆ ನನ್ನ ಜೀವವೇ.
ಆ ಆ
ಬಾ ಪ್ರೇಯಸೇ ಬಾ ರೂಪಸೇ ಬಾ ಪ್ರೇಯಸೇ ಬಾ ರೂಪಸೇ, ನನ್ನಲ್ಲೇ ಒಂದಾಗೋ ಬಾ, ನನ್ನಲ್ಲೇ ಒಂದಾಗೋ ಬಾ.
ಸ್ವಾಮಿ
ಲಕ್ಷ್ಮಿ, ಪ್ರಿಯಲಕ್ಷ್ಮಿ, ಕ್ಷಣಕಾಲ ಪಗಡೆ ಆಟವನ್ನು ಆಡೋಣ ನಡೆ.
ಸ್ವಾಮಿ, ಹಾಗೆ ಆಗಲಿ, ಬನ್ನಿ ಸ್ವಾಮಿ.
ಪ್ರಿಯಲಕ್ಷ್ಮಿ, ನೋಡಿದೆಯಾ, ಈ ದಿನ ಆಟದಲ್ಲಿ ನನ್ನ ಕಾಯೇ ಹಣ್ಣಾಯಿತು.
ಆಹಾ
ನೀನು ನನಗೆ ಸೋತಿರುವೆ.
ಸ್ವಾಮಿ, ಅಂದು ನೀವು ನನ್ನ ರೂಪಿಗೆ ಸೋತಿದ್ದಕ್ಕೆ ಇಂದು ನಾನು ಆಟದಲ್ಲಿ ಸೋತಂತಾಯಿತು.
ನಿಜ, ನಿನ್ನ ಮೊದಲ ಸೌಂದರ್ಯಕ್ಕೆ ಸೋತಿದೆನು. ಈ ದಿನ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಿನ್ನ ಚಾತುರ್ಯಕ್ಕೆ ಸೋತಂತೆ ಆಯ್ತು.
ಹ್ಮ್ ಸ್ವಾಮಿ,
ಪ್ರಿಯಲಕ್ಷ್ಮಿ, ನಿನ್ನ ಸೇವಾ ಭಾವದಿಂದ ನಾನು ಸಂತುಷ್ಟನಾದೆ. ನಿನ್ನ ಬಯಕೆಗಳು ಏನಾದರಿದ್ದರೆ ಕೇಳಿಕೊಳ್ಳಬಹುದಲ್ಲ?
ಸ್ವಾಮಿ, ಸದಾ ಕಾಲದಲ್ಲಿ ಈ ನಿಮ್ಮ ಪಾದ ಸೇವೆ ನನ್ನದಾಗಿರಬೇಕೆಂಬುದೇ ನನ್ನ ಬಯಕೆ.
ತಥಾಸ್ತು. ಲಕ್ಷ್ಮಿ, ಚೆಲುವಿನ ಸುಂದರಿಯೇ ಓ ರಮಣೆ, ಒಲವಿನ ಪ್ರಿಯಲತೆವೇ ಓ ರಮಣೆ, ಚೆಲುವಿನ ಸುಂದರಿಯೇ. ಚೆಲುವಿನ ಸುಂದರಿಯೇ, ಚೆಲುವಿನ ಸುಂದರಿಯೇ ಓ ರಮಣೆ, ಒಲವಿನ ಪ್ರಿಯಲತೆವೇ ಓ ರಮಣೆ, ಚೆಲುವಿನ ಸುಂದರಿಯೇ. ಕೋಮಲ ನಿನ್ನಯ ಅಂದವ ಮುಖವನ್ನು ತೋರುತ್ತ ಬಾರೆ ಒಲವಿನ ತಾರೆ. ಕೋಮಲ ನಿನ್ನಯ ಅಂದವ ಮುಖವನ್ನು ತೋರುತ್ತ ಬಾರೆ ಒಲವಿನ ತಾರೆ. ಬಾಬಾ ಪ್ರಿಯಳೇ ಮೋದವ ಬೇಡುವ, ಬಾಬಾ ಪ್ರಿಯಳೇ ಮೋದವ ಬೇಡುವ, ಅಂದದೆ ನಲಿಯುವ ಬಾ ಪ್ರಿಯ ರಮಣೆ, ಅಂದದೆ ನಲಿಯುವ ಬಾ ಪ್ರಿಯ ರಮಣೆ, ಚೆಲುವಿನ ಸುಂದರಿಯೇ ಓ ರಮಣೆ, ಒಲವಿನ ಪ್ರಿಯಲತೆವೇ ಓ ರಮಣಿ, ಚೆಲುವಿನ ಸುಂದರಿಯೇ.
ಗೆಜ್ಜೆಯ ನಾದಕ್ಕೆ ಹೆಜ್ಜೆಯ ನಿಡತಲೆ ಭಾವಭಂಗಿಯಳು ನಡೆಯುತ್ತ ನೀ ಬಾರೆ.
ಸ್ವಾಮಿ ಪ್ರಾಣೇಶ್ವರ,
ಲಕ್ಷ್ಮಿ, ಗೆಜ್ಜೆಯ ನಾದಕ್ಕೆ ಹೆಜ್ಜೆಯ ನಿಡತಲೆ ಭಾವಭಂಗಿಯಳು ನಡೆಯುತ್ತ ನೀ ಬಾರೆ. ವೀಣೆಯು ನೀನಾಗೆ ವೈಣಿಕ ನಾನಾಗೆ, ವೀಣೆಯು ನೀನಾಗೆ ವೈಣಿಕ ನಾನಾಗೆ, ಅಂದದೆ ನಲಿಯುವ ಬಾ ಪ್ರಿಯ ರಮಣಿ. ಲಕ್ಷ್ಮಿ, ಅಂದದೆ ನಲಿಯುವ ಬಾ ಪ್ರಿಯ ರಮಣಿ, ಚೆಲುವಿನ ಸುಂದರಿಯೇ ಓ ರಮಣಿ, ಒಲವಿನ ಪ್ರಿಯ ಲತಮೆ ಓ ರಮಣಿ, ಚೆಲುವಿನ ಸುಂದರಿಯೇ.
ಕುಸುಮನಯನ ಲೀಲಾ ಕುಸುಮನಯನ ಲೀಲಾ ನೀ ಎಣ್ಣೆಯ ಲೋಲ, ಕುಸುಮನಯನ ಲೀಲಾ ಕುಸುಮನಯನ ನಸುನಗೆಯೇ ಮನಕಾನಂದದ ಫಲ. ಸ್ವಾಮಿ ನಸುನಗೆಯೇ ಮನಕಾನಂದದ ಫಲ. ದಾಸಪಾಲ ಶೇಷ ಶೈಲಿ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ.
ಲಕ್ಷ್ಮಿ,
ಸ್ವಾಮಿ ದಾಸಪಾಲ ಶೇಷ ಶೈಲಿ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ಕುಸುಮನಯನ ಲೀಲಾ ನೀ ಎಣ್ಣೆಯ ಲೋಲ, ಕುಸುಮನಯನ ಲೀಲಾ. ಕೂರ್ಮವತಾರೆಯೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಕೂರ್ಮವತಾರೆಯೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಆ ಆ ಓ ಶ್ಯಾಮಲವರ್ಣನೆ ನಿನ್ನ ನಿರ್ಮಲ ಭಾವವೇ ಪ್ರೇಮ ಪ್ರಸಾದವು, ನಿರ್ಮಲ ಭಾವವೇ ಪ್ರೇಮ ಪ್ರಸಾದ, ತಾಮಸಗೈಯ ಭಾಮಿನಿ ನೀವುದು, ತಾಮಸಗೈಯದೆ ಭಾಮಿನಿ ನೀವುದು, ಸ್ವಾಮಿ ವಸುದೆಯಳು ನಾ. ತಾಮಸಗೈಯದೆ ಭಾಮಿನಿ ನೀವುದು, ಸ್ವಾಮಿ ವಸುದೆಯಳು ನಾ. ನಯನ ಲೀಲಾ ದಿವ್ಯ ದಿವ್ಯ ಲೋಲ ಕುಸುಮ ನಯನ ಲೀಲಾ, ಕುಸುಮ ನಯನ ಲೀಲಾ, ಕುಸುಮ ನಯನ ಲೀಲಾ.
ನಾರಾಯಣ ನಾರಾಯಣ
ಪ್ರಿಯಲಕ್ಷ್ಮಿ, ಯಾವ ನಾದವು ಕೇಳಿ
ಸ್ವಾಮಿ
ನಾರಾಯಣ.
ಬರುತ್ತಿರುವುದಲ್ಲ?
ಸ್ವಾಮಿ, ಆತ ನೋಡಿ, ನಾರದ ಮಹರ್ಷಿಯರು ಇತ್ತಲೇ ಬರುತ್ತಿರುವರು.
ಬರಲಿ, ಬಹಳ ಸಂತೋಷ.
ಕಮಲ ನಯನ ಕಮಲ ವದನ, ಕಮಲ ನಯನ ಕಮಲ ವದನ, ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲ ವದನ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ, ನಾ ಬರಿಯ ವೀಣೆ ವೈಣಿಕನೋ ನೀನು, ನೀ ನುಡಿಸಿದಂತೆ ಹಾಡುವೆನು ನಾನು ನಾನು.
ನಾರದ,
ನಾರಾಯಣ ನಾರಾಯಣ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕುತರ ಹೃದಯದಿ ನಲಿದಾಡಿ, ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕುತರ ಹೃದಯದಿ ನಲಿದಾಡಿ, ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೇ ಕರುಣಾಳು ತಂದೆ,
ನಾರದ,
ಶ್ರೀವತ್ಸನೇ ಕರುಣಾಳು ತಂದೆ. ಕಮಲ ನಯನ ಕಮಲವದನ ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲವದನ. ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ ನೀನೇ. ನಾರಾಯಣ ನಾರಾಯಣ. ಗರ್ವದಿ ಮದಿಸಿದ ದಾನವರು ಮದ ವೇರುತ ಮೆರೆಯುತ ಗರ್ಜಿಸಲು, ಗರ್ವದಿ ಮದಿಸಿದ ದಾನವರು ಮದ ವೇರುತ ಮೆರೆಯುತ ಗರ್ಜಿಸಲು, ದುರುಳರ ಹಳಿಸಿ ಜಯವನು ಗಳಿಸಿ, ದುರುಳರ ಹಳಿಸಿ ಜಯವನು ಗಳಿಸಿ ಕಾಪಾಡುವ ಕರುಣಾಳು ತಂದೆ, ಕಾಪಾಡುವ ಕರುಣಾಳು ತಂದೆ. ಕಮಲ ನಯನ ಕಮಲವದನ ಕಮಲ ರಮಣ ನಾರಾಯಣ, ರಮಣ ನಾರಾಯಣ ಕಮಲ ನಯನ ಕಮಲವದನ. ಪರಮಾತ್ಮನಿಗೆ ನಮಸ್ಕರಿಸುವೆನು.
ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು.
ಆಗಬಹುದು ಪರಮಾತ್ಮ.
ನಾರದ, ಎಲ್ಲಿಂದ ನಿನ್ನ ಆಗಮನ?
ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದಿರುವೆನು.
ನಾರದ, ನಿನ್ನ ಸಂಚಾರ ಮಾಡುವ ಲೋಕದಲ್ಲಿ ವಿಶೇಷವೇನಿರುವುದು?
ವಿಶೇಷವೇನು ಮಾತೆ, ದಕ್ಷಪತಿ ಅರಸನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ಬಹು ಸೊಬಗಿನಿಂದ ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಅಲ್ಲಿಗೆ ಈ ನಮ್ಮ ಜನಾರ್ದನನು ಬಾರದಿರುವನೆ?
ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕರೆ ಬಂದಿರುವುದು. ಕೈಲಾಸಪತಿಯಾದ ಪರಶಿವನಿಗೆ ಅಲ್ಲಿಗೆ ಆಗಮಿಸುವಾಗ ಆ ಕಲ್ಯಾಣ ವೈಭವವನ್ನು ನಾನು ನೋಡಬಾರದೆ ನಾರದ?
ದಕ್ಷ ಬ್ರಹ್ಮನು ತನ್ನ ಸತಿಯ ಕಲ್ಯಾಣವನ್ನು ಅಷ್ಟು ವೈಭೋಗದಿಂದ ಮಾಡುತ್ತಿರುವಾಗ ಈ ನನ್ನ ದಾಮೋದರನು ಹೋಗದಿರುವುದುಂಟೆ?
ನಿಜ ಮಾತೆ, ನಿನ್ನ ಮಾತು ನಿಜ. ಈ ನಮ್ಮ ಜನಾರ್ದನನು ಬಾರದಿರುವನೆ ಪರಮಾತ್ಮ. ನಾನು ಬಂದು ತುಂಬಾ ವೇಳೆಯಾಯಿತು, ಅಪ್ಪಣೆ ಕೊಟ್ಟರೆ ಹೊರಡುವೆನು.
ನಾರದ, ನಿನಗೆ ಮಂಗಳವಾಗಲಿ, ಹೋಗಿ ಬಾ.
ಆಗಬಹುದು ಪರಮಾತ್ಮ. ಶ್ರೀ ಹರಿ ಶ್ರೀ ಹರಿ ನಾರಾಯಣ ನಾರಾಯಣ. ಹರಿಯುವ ನದಿಯೋ ಅರುಸದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಆಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ದನಿಯನ್ನು ಕೂಡಿಸಿ ಆಡುತ್ತಿರೆ. ಪ್ರಕೃತಿಯ ನಿನ್ನೊಡಲೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಪ್ರಕೃತಿಯ ನಿನ್ನೊಡಲೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಹರಿ ಹರಿ ಎನ್ನುತ್ತ ನೀ ಆಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿ ಹರಿ ಎನ್ನುತ್ತ ನೀ ಆಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವಾಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ಕಾಣುವಾಗ ಓ ಕಂದ. ಹರಿ ಹರಿ ಎನ್ನುತ್ತ ನೀ ಆಡು, ಹರಿನಾಮದ ಮಹಿಮೆಯ ನೀ ನೋಡು.
ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರು ಅವನು ಆಲಿಸುವ. ಅಮ್ಮನ ಕೂಗಿಗೆ ಹೋಗಡುವ, ಸುಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು. ಹರಿ ಹರಿ ಎನ್ನುತ್ತ ನೀ ಆಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿ ಹರಿ ಎನ್ನುತ್ತ ನೀ ಆಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿ ಹರಿ ಎನ್ನುತ್ತ ನೀ ಆಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿನಾಮದ ಮಹಿಮೆಯ ನೀ ನೋಡು. ನಾರಾಯಣ ನಾರಾಯಣ.
ಸ್ವಾಮಿ, ದಕ್ಷಸುತರ ಕಲ್ಯಾಣಕ್ಕೆ ತಾವು ಯಾವಾಗ ದಯಮಾಡಿಸುವಿರಿ?
ಪ್ರಿಯಲಕ್ಷ್ಮಿ, ಇನ್ನೂ ತಡವೇಕೆ? ಶುಭ ಪ್ರಯಾಣ ಶುಭ ಗಳಿಯನ್ನು ಸಿದ್ಧಗೊಳಿಸಿ ಹೊರಡಬೇಕಾಗಿದೆ. ಓ ಪ್ರಿಯ ಕಾಮಿನಿ, ಬಾಸಿರಿ ದೇವಿನೇ, ಓ ಪ್ರಿಯ ಕಾಮಿನಿ, ಬಾಸಿರಿ ದೇವಿನಿ, ತಂಗಾಳಿ ಬೇಸಿ ಬಂತು ಆನಂದ, ತಂಗಾಳಿ ಬೇಸಿ ಬಂತು ಆನಂದ. ಆ ಓ ಆ ಪ್ರೇಮಾನುರಾಗದಲ್ಲಿ ನಲಿಯೋಣ ಬಾ, ಸುಮ ಕೋಮಲೇನೆ ಮುದ ತುಂಬಿ ಬಾ.
ಪ್ರೇಮಾನುರಾಗದಲ್ಲಿ ನಲಿಯೋಣ ಬಾ, ಸುಮ ಕೋಮಲೇನೆ ಮುದ ತುಂಬೆ ಬಾ, ಈ ವನ್ನ ಮಳೆಯಲ್ಲೇ ಮೈ ಮರೆಯುವ, ಈ ವನ್ನ ಮಳೆಯಲ್ಲೇ ಮೈ ಮರೆಯುವ ಸಂಗಾತಿಯೇ ಸಂಗಾತಿ ಒಂದಾಗಿ ನಾವಾಡುವ, ಸಂಗಾತಿ ಒಂದಾಗಿ ನಾವಾಡುವ. ಪ್ರಿಯ ಕಾಮಿನಿ ಬಾಸಿರಿ ದೇವಿನಿ, ತಂಗಾಳಿ ಬೀಸಿ ಬಂತು ಆನಂದ, ತಂಗಾಳಿ ಬೀಸಿ ಬಂತು ನಂದ. ಆ ಓ ಆ
ಸ್ವಾಮಿ ಪರಮಾತ್ಮ.
ಲಕ್ಷ್ಮಿ ಪರಮಶಿವ. ಆನಾಗ ಸಂಪಿಗೆಯ ನೀ ಮುಡಿಯುವ, ತಾಳೆಯುವ ಮೆತ್ತೆಯಲ್ಲೇ ಮೈ ಮರೆಯುವ, ಆನಾಗ ಸಂಪಿಗೆಯ ನೀ ಮುಡಿಯುವ, ತಾಳೆಯುವ ಮೆತ್ತೆಯಲ್ಲೇ ಮೈ ಮರೆಯುವ, ಈ ವನ್ನ ಮಳೆಯಲ್ಲೇ ಮೈ ಮರೆಯುವ, ಈ ವನ್ನ ಮಳೆಯಲ್ಲೇ ಮುದ್ದಾಡುವ ಸಂಗಾತಿಯೇ ಸಂಗಾತಿ ಒಂದಾಗಿ ನಾವಾಡುವ, ಸಂಗಾತಿ ಒಂದಾಗಿ ನಾವಾಡುವ. ಪ್ರಿಯ ಕಾಮಿನಿ ಬಾಸಿರಿ ದೇವಿನಿ, ತಂಗಾಳಿ ಬೀಸಿ ಬಂತು ಆನಂದ, ತಂಗಾಳಿ ಬೀಸಿ ಬಂತು ಆನಂದ. ಆ ಓ ಆ. ಆ.